ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಶಾಲಾ ಪಠ್ಯಕ್ರಮದೊಂದಿಗೆ ಮಕ್ಕಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳು ಅಗತ್ಯವಾಗಿವೆ ಎಂದು ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಎಂಎಂ ಬೆಳಗಲ್ ಹೇಳಿದರು.
ಬಹುತೇಕ ತಮಗೆಲ್ರಿಗೂ ಕೂಡ ಗೊತ್ತಿದೆ. ಪಾಲಕರಲ್ಲಿ ನನ್ನ ಒಂದು ವಿನಂತಿ ಏನಂತಂದ್ರೆ, ನಮ್ಮ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಅಂಡರ್ ಎಸ್ಟಿಮೇಟ್ ಮಾಡ್ತಕ್ಕಂತಹ ಪ್ರಯತ್ನವನ್ನ ನಾವ್ಯಾರು ಕೂಡ ಮಾಡಬಾರ್ದು ಅನ್ನುವಂತಹ ಒಂದು ಕಿವಿ ಮಾತನ್ನ ತಮ್ಮೊಂದಿಗೆ ನಾನು ಹಂಚಿಕೊಳ್ತೇನೆ. ಯಾಕಂದ್ರೆ ಡೆಲ್ ಹಾರ್ಟ್ಮನ್ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿ, ಆ ವಿದ್ಯಾರ್ಥಿ ಸೈನ್ಸ್ ಅನ್ನ ಪಾಸಾದಂತಹ ಸಂದರ್ಭದಲ್ಲಿ ಇಂಗ್ಲೆಂಡ್ ನಗರ ದೇಶದ ಪ್ರಸಿದ್ಧ ಅನೇಕ ಕಾಲೇಜುಗಳು ಅವನಿಗೆ ಪ್ರವೇಶವನ್ನ ಕೊಡ್ಲಿಲ್ಲ. ಅವಾಗ ಯಾಕೆ ಕೊಡ್ಲಿಲ್ಲ ಅಂತಕ್ಕಂಥ ಮಾತನ್ನ ನಾವು ಕೇಳಿದಾಗ, ಆತ ಒಬ್ಬ ಅಂಧ ವಿದ್ಯಾರ್ಥಿ, ಅವನಿಗೆ ವೈದ್ಯಕೀಯ ಕಾಲೇಜನ್ನ ಪ್ರವೇಶ ಮಾಡಬೇಕು, ನಾನು ವೈದ್ಯನಾಗ್ಬೇಕು ಅನ್ನುವಂತ ಹಂಬಲ ಇತ್ತು. ಆದ್ರೆ ಅವನಿಗೆ ಪ್ರವೇಶವನ್ನ ಕೊಡ್ಲಿಲ್ಲ. ಮನೆಗೆ ಬಂದು ತನ್ನ ತಾಯಿ ಹತ್ರ ಬೇಡ್ಕೊಳ್ತಾನೆ, ಅಮ್ಮ ನನ್ನಿಂದ ಆಗ್ಲಿಕ್ಕೆ ಸಾಧ್ಯ ಇದೆಯಾ ಅಂತ. ಅವಾಗ ತಾಯಿ ಹೇಳ್ತಾಳೆ, ನಿನ್ನ ಛಲವನ್ನ ನೀನು ಬಿಡದೆ ಪ್ರಯತ್ನ ಮಾಡು ಮಗು, ನಾವೆಲ್ಲರೂ ಕೂಡ ನಿನ್ನ ಜೊತೆಗೆ ಇರ್ತೇವೆ ಅಂತಕ್ಕಂಥ ಮಾತನ್ನ ತಾಯಿ ಹೇಳಿದ್ರೆ, ತಂದೆ ಹೇಳ್ತಾನೆ, ನಿನ್ನಿಂದ ಆ ಸಾಧನೆ ಸಾಧ್ಯ ಇದೆ ಅಂತ ಹೇಳಿ ಆ ಡೆಲ್ ಹಾರ್ಟ್ಮನ್ ಅಂತಕ್ಕಂಥ ವಿದ್ಯಾರ್ಥಿಗೆ ವೈದ್ಯಕೀಯ ಸೀಟನ್ನ ಕೊಡಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿ, ಬಹುತೇಕ ಅವನಿಗೆ ಅವನ ಮನೆಯವರು ಕೊಟ್ಟಿರ್ತಕ್ಕಂಥ ಸಪೋರ್ಟ್ ಅನ್ನ ನಾವು ನೋಡಿದಾಗ ಅವಳ ಅಕ್ಕ ಒಬ್ಬಳು ಇರ್ತಾಳೆ. ಪ್ರತಿನಿತ್ಯ ಆ ಡೆಲ್ ಹಾರ್ಟ್ಮನ್ ಅಂತಕ್ಕಂತಹ ವಿದ್ಯಾರ್ಥಿಗೆ ಕೊಡ್ತಕ್ಕಂತ ಹುಮ್ಮಸ್ಸು ಅನ್ನುವಂತಹದ್ದೇನಿದೆ, ಆ ಹುಮ್ಮಸ್ಸು, ತಾಯಿಯ ಹಂಬಲ, ತಂದೆಯ ಒಂದು ಬೆಂಬಲ ಏನಿದೆ, ಅದರ ಮುಖಾಂತರ ಇವತ್ತಿನ ದಿವಸ ಜಗತ್ತಿನ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಕಾರ್ಡಿಯಾಲಜಿಸ್ಟ್ ಯಾರಾದ್ರೂ ಇದ್ರೆ ಡೆಲ್ ಹಾರ್ಟ್ಮನ್ ಅಂತಕ್ಕಂಥ ಒಬ್ಬ ವ್ಯಕ್ತಿ. ಸೊ ಅದಕ್ಕೆ ನಾನು ಯಾಕೆ ಈ ಒಂದು ನಿದರ್ಶನವನ್ನ ಹೇಳಿದೆ ಅಂತಂದ್ರೆ, ನಮ್ಮ ಮಕ್ಕಳಲ್ಲಿರ್ತಕ್ಕಂಥ ಅಗಾಧವಾಗಿರ್ತಕ್ಕಂಥ ಶಕ್ತಿ ಇದೆ, ಪ್ರತಿಭೆಗಳಿವೆ. ಆ ಪ್ರತಿಭೆಗಳ ಅನಾವರಣಕ್ಕಾಗಿ ನಾವೆಲ್ಲರೂ ಕೂಡ ಬೆಂಬಲವನ್ನ ಕೊಡ್ತಕ್ಕಂತಹ ಕೆಲಸವನ್ನ ಮಾಡಿದ್ರೆ ಸಾಕು, ಮುಂದೆ ಅವರ ಭವಿಷ್ಯ ಉಜ್ವಲ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇಂಥ ಅನೇಕ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಈ ಆಕ್ಸ್ಫರ್ಡ್ ಪಬ್ಲಿಕ್ ಶಾಲೆ ಕಂಕಣ ಕಟ್ಟಿ ನಿಂತಿರ್ತಕ್ಕಂಥದ್ದನ್ನ ನಾವು ನೋಡಿದಾಗ ಬಹುತೇಕ ನಮ್ಮ ಮಕ್ಕಳಿಗೆ ಇವತ್ತಿನ ದಿವಸ ನಮ್ಮ ಸಮಾಜದಲ್ಲಿ ದಾರಿ ತಪ್ಪಿಸುವವರು ಬಹಳಷ್ಟು ಜನ ಇರ್ತಾರೆ, ಆದ್ರೆ ದಾರಿಯನ್ನ ತೋರಿಸ್ತಕ್ಕಂತಹ ಜನ ಬಹಳಷ್ಟು ವಿರಳ. ಅಂತ ವಿರಳಾತಿ ವಿರಳ ಸಂಸ್ಥೆಗಳಲ್ಲಿ ಮಕ್ಕಳ ಬದುಕನ್ನ ಕಟ್ಟಲಿಕ್ಕೆ, ತಮ್ಮ ಮುಂದಿನ ಭವಿಷ್ಯವನ್ನ ರೂಪಿಸಿಕೊಳ್ಳಿಕ್ಕೆ, ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನನ್ನದೇ ಆದಂತಹ ಛಾಪನ್ನ ನಾನು ಮೂಡಿಸ್ಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ಒಂದು ಏಕೈಕ ಸಂಸ್ಥೆ ತನ್ನದೇ ಆದಂತಹ ಒಂದು ರೂಪುರೇಷೆಗಳನ್ನ ಇಟ್ಕೊಂಡು ಕಾಯಕವನ್ನ ಮಾಡ್ತಿರ್ತಕ್ಕಂಥ ಸಂಸ್ಥೆ ಅಂತಂದ್ರೆ ಅದು OXFORD PUBLIC ಶಾಲೆ ಅಂತಕ್ಕಂಥದ್ದನ್ನ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ.
ಪಟ್ಟಣದ OXFORD PUBLIC school ನಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಒಂಬತ್ತನೇ ವಾರ್ಷಿಕೋತ್ಸವ ಹಾಗೂ ಚಿಣ್ಣರ ಹಬ್ಬ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಶಾಸಕರ ಆಪ್ತ ಸಹಾಯಕ ನಾಗರಾಜ್ ತಂಗಡಗಿ ಮುಖ್ಯ ಅತಿಥಿಗಳಾಗಿ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಪಿಎ ಬಾಳಿಕಾಯಿ, ಸಂಸ್ಥೆಯ ಅಧ್ಯಕ್ಷ ಬಾಪುಗೌಡ ಎಂ ಪಾಟೀಲ್ ಮಾತನಾಡಿ, ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಗುಣಮಟ್ಟದ ಶಿಕ್ಷಣ ಅಗತ್ಯವಾಗಿದ್ದು, ಶಿಕ್ಷಕರೊಂದಿಗೆ ಪಾಲಕರು ಈ ನಿಟ್ಟಿನಲ್ಲಿ ಮಕ್ಕಳ ಕಲಿಕೆಯ ಮೇಲೆ ನಿಗಾ ಇರಿಸಬೇಕು ಎಂದರು.
ಸಾಧ್ಯ ಐತೆಪ್ಪ, ಬದಲಾವಣೆ ಮಾಡ್ಲಿಕ್ಕೆ ಏನಾದರೂ ಸಾಧ್ಯ ಐತಂದ್ರೆ ಅದು ಶಿಕ್ಷಣದಿಂದ ಮಾತ್ರ. ಅದಕ್ಕೆ ಅದಕ್ಕೆ ವಿವೇಕಾನಂದ ಹೇಳಿದಂತೆ ಕೇವಲ ನಾವು ಶಿಕ್ಷಣದಿಂದ ಮನುಷ್ಯನಿಗೆ ಸ್ವಾವಲಂಬಿಯನ್ನಾಗಿ ಮಾಡೋದಷ್ಟೇ ಅಲ್ಲ, ಅವನು ಒಬ್ಬ ಒಳ್ಳೆಯ ಚಾರಿತ್ರ್ಯವಂತ ವ್ಯಕ್ತಿಯೂ ಕೂಡ ಆಗ್ಬೇಕು, ತನ್ನ ಕಾಲ ಮೇಲೆ ನಿಂತುಕೊಂಡು ಸ್ವಾವಲಂಬಿ ಆಗ್ಬೇಕು ಮತ್ತು strength of mind is increase, ಅವನ ಬುದ್ಧಿಮತ್ತೆ ಹೆಚ್ಚಾಗಬೇಕು. ಯಾಕಂದ್ರೆ ಬರುವಂತಹ ಸವಾಲುಗಳು ಸಾಮಾನ್ಯ ಅಲ್ಲ. ನಮಗೇನು ಸವಾಲುಗಳು ನಾವು ಎದುರಿಸಾಕತ್ತೀವಲ್ಲ, ನಮ್ಮ ಮಕ್ಕಳು ಇದಕ್ಕಿಂತ ಒಂದು ಹೆಚ್ಚು ನೂರು ಪಟ್ಟು ಸವಾಲುಗಳನ್ನ ಎದುರಿಸ್ಬೇಕಾಗತ್ತೆ. ಅಂತಹ ಒಂದು ಸವಾಲುಗಳಿಗೆ ಸಿದ್ಧ ಮಾಡುವಂತಹ ಕೆಲಸವನ್ನ ಈ ಒಂದು ಶಾಲೆ ಅತ್ಯಂತ ಅರ್ಥಪೂರ್ಣವಾಗಿ ಮಾಡ್ತಾ ಇದೆ. ಎಲ್ಲ ಮಕ್ಕಳಿಗೆ ಜ್ಞಾನದ ಸುಧೆಯನ್ನ ಕೊಡ್ತಾ ಬಹಳಷ್ಟು ಮಕ್ಕಳನ್ನ ಸನ್ಮಾನಿಸಿದ ನನ್ನ ಖುಷಿಯಿಂದ ಬಹಳಷ್ಟು ಮಕ್ಕಳು ಸಾಧನೆಗೈಯುವಂತೆ ಮಾಡುವಂತಹ ಈ ಸಂಸ್ಥೆ ಇನ್ನು ಬೆಳೀಲಿ. ಒಂಬತ್ತನೇ ವರ್ಷ, ಹತ್ತನೇ ವರ್ಷ, ಮುಂದಿನ ವರ್ಷ ಹೊಸ ಬಿಲ್ಡಿಂಗ್ ಹೋಗಿ ಈ ಕಾರ್ಯಕ್ರಮ ಮತ್ತಷ್ಟು ವಿಜೃಂಭಣೆಯಿಂದ ಆಗಲಿ. ಎಲ್ಲ ಪಾಲಕರಿಗೂ ತಾವು ಅನಿಸಿದ್ದು ಬಯಸಿದ್ದು ಈ ಸಂಸ್ಥೆಯಿಂದ ಸಿಗಲಿ ಅಂತ ಹಾರೈಸ್ತಾ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಸರ್ವರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂಸ್ಥೆಯ ಬೆಳವಣಿಗೆಯನ್ನು ಆಲಿಸಿದ ಕೆಲವು ಹಿತೈಷಿಗಳು ಸ್ನೇಹಿತರ ಸಲಹೆಯಂತೆ ಎರಡ್ ಸಾವಿರದ ಹದಿನೇಳರಲ್ಲಿ ವಿಜಯಪುರ ಜಿಲ್ಲೆಯ Muddebihal ಪಟ್ಟಣದಲ್ಲಿ ಶ್ರೀ ಅಪ್ಪಾಜಿ ಶೈಕ್ಷಣಿಕ ಸಂಸ್ಥೆಯ ಅಡಿಯಲ್ಲಿ ಎರಡನೇ ಶಾಖೆಯಾಗಿ OXFORD PUBLIC ಶಾಲೆ Muddebihal ಎಂಬ ಹೆಸರಿನೊಂದಿಗೆ ಸ್ಥಾಪಿಸಲಾಯಿತು. ಶಾಲೆಯು ಮೊದಲು ಎರಡ್ ಸಾವಿರದ ಹದಿನೇಳನೇ ಸಾಲಿನಲ್ಲಿ ಒಂದು ನೂರ ಇಪ್ಪತ್ತ್ ಮೂರು ವಿದ್ಯಾರ್ಥಿಗಳೊಂದಿಗೆ ಪ್ರಾರಂಭವಾಗಿ ಹೊರಹೊಮ್ಮಿದ ಈ ಸಂಸ್ಥೆಯು ಮೊದಲ ವರ್ಷದಲ್ಲಿ ಎರಡು ನವೋದಯ, ಒಂದು ಸೈನಿಕ ಹಾಗೂ ಮುರಾರ್ಜಿ ಮತ್ತು ಆರ್ ಎಂ ಎಸ್ ಎಸ್ ಶಾಲೆಗಳಿಗೆ ಆಯ್ಕೆ ಮಾಡಿರ್ತಕ್ಕಂಥ ಕೀರ್ತಿ ನಮ್ಮ ಸಂಸ್ಥೆಯದಾಗಿರುತ್ತದೆ. ಅದರಂತೆ ಮುಂದುವರಿದು ಪ್ರತಿ ವರ್ಷ ಅತ್ಯುನ್ನತವಾದ ಶಿಕ್ಷಣವನ್ನ ನೀಡುವುದರ ಜೊತೆಗೆ ವಿವಿಧ ವಸತಿ ಶಾಲೆಗಳಿಗೆ ಹತ್ತು ಹಲವಾರು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿ ಬಿಜಾಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ವಿವಿಧ ವಸತಿ ಶಾಲೆಗಳಿಗೆ ಆಯ್ಕೆ ಮಾಡುವಂತ ಶಾಲೆ ಹೆಸರಿನಲ್ಲಿ ನಮ್ಮದು ಒಂದು ಶಾಲೆ ಒಂದು ಲಿಸ್ಟಿನಲ್ಲಿ ಅಂತಕ್ಕಂಥದ್ದು ಹೆಮ್ಮೆ ವಿಷಯ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದ ಸರಸ್ವತಿ ಪೂ- ಪೂಜಾ ಫೋಟೋದೊಂದಿಗೆ ಫೋಟೋ ಪೂಜಾದೊಂದಿಗೆ ಪ್ರಾರಂಭವಾಗಿರ್ತಕ್ಕಂಥ ಶೈಕ್ಷಣಿಕ ವರ್ಷ ಇಲ್ಲಿಗೆ ಇಡೀ ವರ್ಷದ ಎಲ್ಲ ಕಾರ್ಯಕ್ರಮವನ್ನ ಅಧೂರಿಯಾಗಿ ಪಾಲಕರ ಸಹಕಾರದೊಂದಿಗೆ ಅಚ್ಚುಕಟ್ಟಾಗಿ ಇರ್ತಕ್ಕಂಥ ಕಡಿಮೆ ಜಾಗಿನ ಜಾಗದಲ್ಲಿ ಸುಮಾರು ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನ ಪ್ರಸ್ತುತ ನಾವು ವಿವಿಧ ವಸತಿ ಶಾಲೆಗಳ ಪೂರ್ವ ತಯಾರಿಯೊಂದಿಗೆ ಹಾಗೂ ಪ್ರಸ್ತುತ ಜಗತ್ತಿನಲ್ಲಿ ಬೇಕಾಗಿರ್ತಕ್ಕಂಥ ಒಂದು ವಿದ್ಯಮಾನಕ್ಕೆ ಬೇಕಾಗಿರ್ತಕ್ಕಂಥ ನೈತಿಕ ಶಿಕ್ಷಣದೊಂದಿಗೆ ಇಂದು ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದ ಕೊನೆ ಘಟ್ಟಕ್ಕೆ ಬಂದು ತಲುಪಿದ್ದೇವೆ. ಇದಕ್ಕೆಲ್ಲದಕ್ಕೂ ಮೂಲ ಕಾರಣ ಅಂತಂದ್ರೆ ನಾವೇನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ನಮಗೆ ಆ ಬೆನ್ನೆಲುಬಾಗಿ ನಿಂತು ಸ್- ಆ, ಶಿಕ್ಷಣ ಸಂಸ್ಥೆ ಕಟ್ಟಲಿಕ್ಕೆ ಸಾಧ್ಯವಾಗಿರ್ತಕ್ಕಂಥ ಎಲ್ಲ ಸಪೋರ್ಟ್ ಅನ್ನ ಪಾಲಕ ಬಂಧುಗಳು ಹಾಗೂ ಹಿತೈಷಿಗಳು ಇದಕ್ಕೆ ಕಾರಣ ಎಂಬತಕ್ಕಂಥ ಮಾತನ್ನ ಈ ಆ, ನಿಟ್ಟಿನಲ್ಲಿ ಗಮನಿಸ್ತಾ.
ನಿವೃತ್ತ ಶಿಕ್ಷಕ ಕೆಪಿ ಹಿರೇಮಠ ಸಾನ್ನಿಧ್ಯ ವಹಿಸಿದ್ದರು. ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷ ಸಿಎಲ್ ಬಿರಾದಾರ್ ಉದ್ಘಾಟಿಸಿದರು. ಗುಂಡು ಚವ್ಹಾಣ್, ಬಿಜೆಪಿ ಮುಖಂಡ ಅವ್ವಣ್ಣ ಗ್ವಾತಗಿ, ಸಂಸ್ಥೆಯ ಕಾರ್ಯದರ್ಶಿ ಆರ್ ಎಂ ಬಿರಾದಾರ್ ಇದ್ದರು. ವಿವಿಧ ವಸತಿ ಶಾಲೆಗೆ ಆಯ್ಕೆಯಾಗಿರುವ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.